God's aim is always to keep the church pure.
ದೇವರ ಗುರಿ ಸಭೆಯನ್ನು ಶುದ್ಧವಾಗಿಡುವಂಥದ್ದು.
Blessed are the pure in heart.
ಶುದ್ಧ ಹೃದಯವುಳ್ಳವರು ಧನ್ಯರು, ಅವರು ದೇವರನ್ನು ನೋಡುವರು.
They will see God. And it says here in verse four, Revelation twenty-two four,
ನ ಪ್ರಕಟಣೆ ಇಪ್ಪತ್ತೆರಡು ನಾಲ್ಕರಲ್ಲಿ ಹೀಗೆ ಹೇಳುತ್ತೆ,
they will see his face
ಆತನ ಮುಖ ದರ್ಶನವಾಗುವುದು,
and his name will be on their foreheads.
ಅವರ ಹಣೆಗಳ ಮೇಲೆ ಆತನ ಹೆಸ ಹೆಸರು ಇರುವುದು.
We will see Jesus face to face.
ಯೇಸುವನ್ನು ಮುಖ ಮುಖಾಮುಖಿಯಾಗಿ ನಾವು ನೋಡ್ತೇವೆ.
And his, his name will be on my forehead saying, I belong to Jesus Christ.
ಆತನ ಹೆಸರು ನನ್ನ ಹಣೆ ಮೇಲಿರುತ್ತೆ, ನಾನು ಕ್ರಿಸ್ತನಿಗೆ ಸೇರಿದವನು ಅಂತ.
Wonderful. In all of us.
ಎಲ್ಲರಲ್ಲೂ
It's going to be wonderful.
ಅದು ಬಹಳ ಅದ್ಭುತವಾದದ್ದು.
You know, when we see Jesus face to face,
ಯೇಸು ಸ್ವಾಮಿನ ಮುಖಾಮುಖಿಯಾಗಿ ನೋಡುವಾಗ
we'll be surprised to see how much he loved us.
ನಮಗೆ ಬಹಳ ಆಶ್ಚರ್ಯವಾಗುತ್ತೆ, ಅವ್ರು ಎಷ್ಟೊಂದು ನಮ್ಮನ್ನು ಪ್ರೀತಿಸಿದ್ರು ಅಂತ.
The, when I see his face, I'll be amazed.
ಆತನ ಮುಖವನ್ನು ನೋಡಿದಾಗ
Lord, you loved me so much, I never even knew.
ನೀನು ಎಷ್ಟೊಂದು ಪ್ರೀತಿಸಿದ ಸ್ವಾಮಿ, ನನಗೆ ಅದು ಗೊತ್ತೇ ಇರಲಿಲ್ಲ ಅಂತ.
See, now we don't know how much he loved us.
ಇವಾಗ ನಮಗೆ ಅಷ್ಟು ಗೊತ್ತಿಲ್ಲ, ಆದರೆ ಅವ್ರು ಎಷ್ಟೊಂದು ಪ್ರೀತಿಸಿದ್ರು ನಮ್ಮನ್ನಂತ.
Oh, we only say he died on the cross.
ನಾವು ಒಂದೇ ಹೇಳ್ತೀವಿ, ಆತ ನನಗಾಗಿ ಶಿಲುಬೆ ಮೇಲೆ ಸತ್ತನು,
Oh, those, those nails must have pained him a lot.
ಆ ಆತ ಒಂದು ಮೊಳೆಗಳು ಬಹಳ ನೋವು ತಂದಿರಬಹುದು ಆತನಿಗೆ ಅಂತ.
But do you know what pained Jesus more than that?
ಅದಕ್ಕಿಂತ ಹೆಚ್ಚಾಗಿ ನೋವು ಪಡಿಸಿದ್ದು ಯಾವುದು ಗೊತ್ತಾ ಯೇಸು ಸ್ವಾಮಿಗೆ?
That he was forsaken by the Father for three hours
ಮೂರು ಗಂಟೆಗಳ ಕಾಲ ತಂದೆಯಿಂದ ತಿರಸ್ಕರಿಸಲ್ಪಟ್ಟನು.
on the cross. The world became dark from twelve noon to three o'clock that after,
ಹನ್ನೆರಡು ಹನ್ನೆರಡರಿಂದ ಮಧ್ಯಾಹ್ನ ಮೂರರವರೆಗೆ ಈ ಲೋಕವೇ ಕತ್ತಲಾಗ್ಬಿಡ್ತು.
when Jesus is hanging on the cross.
ಯೇಸು ಸ್ವಾಮಿ ಶಿಲುಬೆ ಮೇಲೆ ತೂಗುವಾಗ
It became midnight,
ಅಲ್ಲಿ ಮಧ್ಯರಾತ್ರಿ ಥರ ಆಗ್ಬಿಡ್ತು, ಎಲ್ಲ ಕತ್ತಲೆ.
all dark, and it's twelve o'clock in the daytime.
ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಅದು.
Because those three hours was dark because Jesus was being taking the punishment for our sin.
ಅದಕ್ಕೆ ಯಾಕೆ ಕತ್ತಲಾಯಿತು ಅಂದರೆ, ಆ ಪಾಪಕ್ಕಾಗಿ, ನಮ್ಮ ಪಾಪಕ್ಕಾಗಿ ಯೇಸು ಸ್ವಾಮಿ ಶಿಕ್ಷೆಯನ್ನು ಅನುಭವಿಸ್ತಾ ಇದ್ರು ಮೂರು ಗಂಟೆಗಳ ಕಾಲ.
And that is the punishment he took for our sin, not just the nails.
ಆ ಒಂದು ಮೊಳೆಗಳ ಮಾತ್ರ ಅಲ್ಲ, ಆತನು ಅನುಭವಿಸಿದ ಆ ಒಂದು ಶಿಕ್ಷೆ ಅದಾಗಿತ್ತು.
See, you and I should have been forsaken by God for our sin.
ನನ್ನ ನಮ್ಮ ಪಾಪಗಳಿಗಾಗಿ ನಾನು ನೀವು ದೇವರಿಂದ ತಿರಸ್ಕಾರ ಉಳ್ಳ ಉಳ್ಳವರಾಗಬೇಕಾಗಿತ್ತು.
That is what hell is.
ಅದು ನರಕವಾಗಿದೆ.
But Jesus says, I will take that. Don't let them be forsaken. I'll be forsaken.
ಅವರನ್ನು ತಿರಸ್ಕರಿಸಬೇಡ, ಬಿಟ್ಟು ಬಿಡಬೇಡ ಸ್ವಾಮಿ, ನಾನು ಅದ್ರ ತಿರಸ್ಕಾರವನ್ನು ಸ್ವೀಕರಿಸ್ತೀನಿ ಅಂತ ಹೇಳಿದ್ರು Yesu Swami.
In other words, when he was hanging there for three hours, he was experiencing hell.
ಅಲ್ಲಿ ಮೂರು ಗಂಟೆಗಳ ಕಾಲ ಶಿಲುಬೆ ಮೇಲೆ ತೂಗುವಾಗ ನರಕವನ್ನು ಅನುಭವಿಸ್ತಾ ಇದ್ರು ಅವರು.
That's why the, that was the only time he called his father God.
ಆ ಸಮಯದಲ್ಲಿ ಮಾತ್ರ ಪರಲೋಕ ತಂದೆಯನ್ನು ಅವರು ದೇವರು ಅಂತ ಕರೆದ್ರು.
Always he used to call him Father, Father, Father.
ಯಾವಾಗಲೂ ತಂದೆ ತಂದೆ ಅಂತ ಕರೀತಾ ಇದ್ರು.
But that time he said, my God, my God, why have you forsaken me?
ಆ ಸಮಯದಲ್ಲಿ ಅವರು ದೇವರೇ ದೇವರೇ ನನ್ನನ್ನು ಯಾಕೆ ಬಿಟ್ಟುಬಿಟ್ಟೆ ಅಂತ ಕರೆದ್ರು.
You know, some people say, I prayed, God didn't give me an answer.
ಕೆಲವರು ಹೇಳ್ತಾರೆ, ನಾನು ಪ್ರಾರ್ಥನೆ ಮಾಡಿದೆ, ದೇವರು ಉತ್ತರ ಕೊಟ್ಟಿಲ್ಲ ಅಂತ.
Jesus also, when he asked, why have you forsaken me, there was no answer.
ಯೇಸು ಸ್ವಾಮಿ ಕೂಡ ಯಾಕೆ ನನ್ನನ್ನು ಬಿಟ್ಟುಬಿಟ್ಟೆ ಅಂತ ಕೇಳಿದಾಗ ಉತ್ತರ ಸಿಗಲಿಲ್ಲ.
He was asking a question.
ಅಲ್ಲಿ ಒಂದು ಪ್ರಶ್ನೆ ಕೇಳ್ತಾ ಇದ್ರು.
No answer. Silence for three hours, silence.
ಮೂರು ಗಂಟೆ ನಿಶ್ಶಬ್ದ, ಯಾವ ಉತ್ತರ ಸಿಗಲಿಲ್ಲ.
When you're forsaken by God, you, He doesn't even give you a reply.
ದೇವರು ನಿಮ್ಮನ್ನು ಬಿಟ್ಟಾಗ, ನೀವು ತಿರಸ್ಕಾರ ಉಂಡಾಗ ನಿಮಗೆ ಉತ್ತರ ಕೂಡ ಸಿಗೋದಿಲ್ಲ.
He didn't get a reply.
ಅವರಿಗೆ ಉತ್ತರ ಸಿಗಲಿಲ್ಲ.
That is the proof he was forsaken.
ಅದರ ಅರ್ಥ, ಅದರ ಗುರುತು ಏನಂದ್ರೆ ಅವರು ತಿರಸ್ಕರಿಸಲ್ಪಟ್ಟಿದ್ರು ಅಂತ.
That means there, it, it, he, he was suffering the agonies of eternal hell for three hours.
ಮೂರು ಗಂಟೆಗಳ ಕಾಲ ಆ ನಿತ್ಯತ್ವದ ಆ ಒಂದು ನರಕ ಯಾತನೆಯನ್ನು ಅನುಭವಿಸ್ತಾ ಇದ್ರು.
Why?
ಯಾಕೆ
He need not have gone there.
ಅವರು ಹೋಗ್ಲೇ ಹೋಗುವಂಥ ಅವಶ್ಯಕತೆ ಇರಲಿಲ್ಲ.
But he wanted to save you and me from going to hell.
ನಾವು ನರಕಕ್ಕೆ ಹೋಗೋದ್ರಿಂದ ನಾನು ನೀವು ತಪ್ಪಿಸ್ಲಿಕ್ಕೆ, ನಮ್ಮನ್ನು ತಪ್ಪಿಸ್ಲಿಕ್ಕೆ ಅವರು ಹೋದರು.
And so he told his father, I will die for them.
ತಂದೆಗೆ ಹೇಳಿದರು, ನೀನು ನಿಮ್ಮ ಅವರಿಗಾಗಿ ನಾನು ಸಾಯ್ತೀನಿ ಅಂತ.
Somebody has to take the punishment, because God is a just God and he must punish sin.
ಯಾರಾದರೂ ಆ ಶಿಕ್ಷೆಯನ್ನು ಅನುಭವಿಸ್ಬೇಕಾಗಿತ್ತು. ಯಾಕೆಂದರೆ ದೇವರು ನ್ಯಾಯಸಮ್ಮತ ದೇವರು, ಅವರು ಆ ಪಾಪವನ್ನು ನ್ಯಾಯ ತೀರ್ಮಾನ ಮಾಡಲೇಬೇಕಾಗಿತ್ತು.
Because every sin is a very serious thing.
ಎಲ್ಲ ಪಾಪವು ಗಂಭೀರವಾದದ್ದು.
Sin is not like your little boy breaking a plate in the house.
ಪಾಪ ಅಂದರೆ ಒಂದು ಚಿಕ್ಕ ಮಗು ಒಂದು ತಟ್ಟೆಯನ್ನು ಮುರಿದಾಕ್ದ ಹಾಗೆ ಅಲ್ಲ.
That is nothing. You say, okay, son, it's all right, forget it.
ಇಲ್ಲ ಪರವಾಗಿಲ್ಲ ಮಗನೇ ಬಿಟ್ಬಿಡು ಅಂತ ಹೇಳಿದಾಗಲ್ಲ.
But sin is serious.
ಆದರೆ ಪಾಪ ಗಂಭೀರವಾದದ್ದು.
Even a small sin in your thoughts or with your words is so serious, it is worse than murder in God's eyes.
So ಇದು ಒಂದು ಚಿಕ್ಕ ಪಾಪ ಆಗಿರ್ಬೋದು ನಿಮ್ಮ ಮನಸ್ಸಿನಲ್ಲಿ ಅಥವಾ ಮಾತಿನಲ್ಲಿ, ಅದು ಬಹಳ ಎಲ್ಲ ಕಾಯಿಲೆಗಿಂತ ಗಂಭೀರವಾದದ್ದು.
But we, we don't understand that.
ಅದು ನಮಗೆ ಅರ್ಥ ಆಗೋದಿಲ್ಲ.
If you have bitterness in your mind against somebody, God says that's like murdering him.
ಯಾರ ವಿರುದ್ಧವಾದರೂ ಕಹಿ ಭಾವನೆ ನಿಮ್ಮ ಮನಸ್ಸಿನಲ್ಲಿ ಇದ್ದರೆ ದೇವರು ಹೇಳ್ತಾರೆ ಅದು ಕೊಲೆ ಮಾಡಿದ ಹಾಗೆ ಅಂತ.
Do you see it like that?
ಹಾಗೆ ನೋಡ್ತೀರಾ ಅದನ್ನು?
That if I have bitterness and murdering somebody,
ನಿಮಗೆ ಕಹಿ ಭಾವನೆ ಇದ್ದರೆ ಅದು ಕೊಲೆ ಮಾಡಿದ ಹಾಗೆ ಅಂತ.
if you are angry with your wife, it is, God says that's like murdering her.
ನಿನ್ನ ಹೆಂಡತಿಯ ವಿರುದ್ಧ ಆ ಒಂದು ಕೋಪವಿದ್ದರೆ ಅದು ಆಕೆಯನ್ನು ಕೊಲೆ ಮಾಡಿದಂತೆ ಅಂತ
The world says it's only anger, but God says it's murder.
ಲೋಕ ಹೇಳುತ್ತೆ. ಅದು ಬರೀ ಕೋಪ ಅಂತ. ಆದರೆ ದೇವರು ಹೇಳ್ತಾರೆ ಇದು ಕೊಲೆ ಅಂತ.
That's how serious sin is.
ಪಾಪ ಅಷ್ಟು ಗಂಭೀರವಾದದ್ದು.
And God says, I can't overlook that murder.
ಆ ಒಂದು ಕೊಲೆಯನ್ನು ನಾನು ಸುಮ್ಮನೆ ಬಿಟ್ಬಿಡೋಕ್ಕಾಗೋದಿಲ್ಲ.
You may, to you it may look you just got a little angry.
ನೀವು ಅನ್ಕೊಬೋದು ಬರೀ ಕೋಪ ಮಾಡಿಕೊಂಡೆ ಅಂತ, ಆದರೆ ನಾನು ಕೊಲೆಯಾಗಿ ನೋಡ್ತೀನಿ ಅದನ್ನು.
But I see it as murder. So it has to be, you have to be punished.
ಅದಕ್ಕೆ ಶಿಕ್ಷೆ ಸಿಗಲೇಬೇಕು, ನರಕಕ್ಕೆ ಹೋಗಬೇಕು.
You have to go to hell. And Jesus says, no, I'll go.
ಆ ಸಮಯದಲ್ಲಿ ಯೇಸು ಸ್ವಾಮಿ ಹೇಳ್ತಾರೆ, ಇಲ್ಲ ನಾನು ಹೋಗ್ತೀನಿ ಅವರ ಬದಲಿಗೆ,
I'll go to hell, you let him go to heaven.
ಆತ ಸ್ವರ್ಗಕ್ಕೆ ಹೋಗಲಿ, ಆದರೆ ನಾನು ನರಕಕ್ಕೆ ಹೋಗ್ತೀನಿ.
I will understand that fully when he comes again.
ಆತ ಹಿಂದೆ ಬಂದಾಗ, ತಿರುಗಿ ಬಂದಾಗ ಆ ಸಮಯದಲ್ಲಿ ನನಗೆ ಪೂರ್ಣವಾಗಿ ಅರ್ಥವಾಗುತ್ತೆ.
But I, un- I began to understand a little bit about it about thirty, forty years ago.
ಮೂವತ್ತು ನಲವತ್ತು ವರ್ಷದ ಮೊದಲು ನನಗೆ ಸ್ವಲ್ಪ ಸ್ವಲ್ಪವಾಗಿ ಇದು ಅರ್ಥ ಆಗಲಿಕ್ಕೆ ಪ್ರಾರಂಭ ಆಯಿತು.
Uh, I, I was praying one day and I said, Lord, what did you say?
ಒಂದು ದಿವಸ ಪ್ರಾರ್ಥನೆ ಮಾಡ್ತಾ ಇದ್ದೆ,
Take this cup away from me in Gethsemane.
ಕರ್ತನೆ ಈ ಒಂದು ಬಟ್ಟಲನ್ನು ನನ್ನಿಂದ ತೆಗೆದು ಬಿಡುವಂತ ಪ್ರಾರ್ಥನೆ ಮಾಡ್ದಲ್ಲ, ಏನು ಅದು ಅಂತ.
That was this cup of being forsaken.
ಆ ಆ ಒಂದು ಬಟ್ಟಲು ಅರ್ಥ, ಆ ಬಟ್ಟಲಿನ ಅರ್ಥ ಏನಂದರೆ ತಂದೆಯಿಂದ ಪ್ರತ್ಯೇಕವಾಗುವಂಥದ್ದು.
And the Father could have said, okay, you don't have to die. You didn't sin, come to heaven.
ನೀನು ಪಾಪ ಮಾಡಲಿಲ್ಲ, ನೀನು ನರಕ ಸ್ವರ್ಗಕ್ಕೆ ಬಾ ಅಂತ ಹೇಳ್ಬೋದಾಗಿತ್ತು.
But the Father says to him, but Zac Poonen will go to hell.
ಝ್ಯಾಕ್ ಪೂನನ್ನು ನರಕಕ್ಕೆ ಹೋಗ್ತಾರೆ.
And Jesus in Gethsemane felt like this.
ಯೇಸು ಸ್ವಾಮಿ ಗೆತ್ಸೆಮನೆಯಲ್ಲಿ ಹೀಗೆ ಯೋಚನೆ ಮಾಡ್ತಾರೆ, ಝ್ಯಾಕ್ ಪೂನ ನರಕಕ್ಕೆ ಹೋಗ್ತಾನ?
Zac Poonen will go to hell. No, I don't want him to go to hell.
ಇಲ್ಲ ಇಲ್ಲ, ಆತನು ನರಕಕ್ಕೆ ಹೋಗಬಾರ್ದು.
Okay, I will be forsaken.
ಸರಿ, ನಾನು ತಿರಸ್ಕಾರಕ್ಕೆ ಒಳಗಾಗ್ತೇನೆ.
When I understood that, I saw it was not only the nails or the crown of thorns.
ಅದು ನನಗೆ ಅರಿವಾದಾಗ ಆ ಒಂದು ಮುಳ್ಳಿನ ಕಿರೀಟವಲ್ಲ, ಮೊಳೆಗಳಲ್ಲ,
I saw he forsook, he was forsaken and experienced hell because he loved me.
ಆತನ ಆತನ ತಿರಸ್ಕಾರಕ್ಕೆ ಒಳಗಾಗೋದನ್ನು, ನರಕ ಯಾತನೆಯನ್ನು ಅನುಭವಿಸಿದನು ನನಗಾಗಿ.
And I, I remember the first day I understood that, I wept and wept before the Lord.
ನಾನು ಮೊದಲನೇ ದಿವಸ ಅದನ್ನು ಅರ್ಥ ಮಾಡ್ಕೊಳ್ಳಾಗ ಮಾಡ್ಕೊಂಡಾಗ ದೇವರ ಮುಂದೆ ನಾನು ಅತ್ತೆನು.
See, I'll, I'll tell you something. When you get little revelation of how much Jesus loves you, you'll really weep.
ನಿಮಗೆ ನಿಜವಾಗ್ಲೂ ದೇ ಯೇಸು ಸ್ವಾಮಿ ಎಷ್ಟು ಪ್ರೀತಿಸಿದ್ದಾರೆ ಅಂತ ಗೊತ್ತಾದಾಗ ನೀವು ನಿಜವಾಗ್ಲೂ ಅಳ್ತೀರ.
If you have never wept before the Lord thinking of his love, I'd say you're not yet close to God.
ನೀವು ಆತನ ಪ್ರೀತಿಯನ್ನು ಕಂಡು ನೀವು ಅತ್ತಿಲ್ಲ ಅಂತ ಅಂದರೆ ನೀವು ಇನ್ನೂ ಆ ಪ್ರೀತಿಯನ್ನು ಅರ್ಥ ಮಾಡ್ಕೊಂಡಿಲ್ಲ ಅಂತ ಅರ್ಥ.
You have to be very hard-hearted not to weep when you understand the love of God.
ಆತನ ಪ್ರೀತಿಯನ್ನು ಕಂಡುಕೊಂಡು ನೀವು ಅತ್ತಿಲ್ಲ ಅಂದರೆ ನೀವು ಕಠೋರ ಹೃದಯವುಳ್ಳವರು.
It's really true. You don't have to produce the tears. It'll come automatically.
ನೀವು ಅದನ್ನು ತಾನಾಗೆ ತಾನಾಗೆ ಬರುತ್ತೆ, ಅದನ್ನು ನೀವು ಮಾಡಬೇಕಾಗಿಲ್ಲ.
When, when, when you see how much he loved you,
ಆ ನೀವು ಅದನ್ನು ನೋಡಿದಾಗ ಆತನ ಎಷ್ಟೊಂದು ಪ್ರೀತಿಸಿದನು ನಿಮ್ಮನ್ನು ಅಂತ
he, he doesn't frighten us. He just shows us how much he loves us.
ಅದನ್ನು ಬ ನೀವು ನಿಮಗೆ ಭಯಕ್ಕೆ ಒಳಗಾಗೋದಿಲ್ಲ, ನೀವು ನೋಡ್ತೀರಿ ಎಷ್ಟೊಂದು ಪ್ರೀತಿಸಿದ್ರು ಅಂತ.
God, God doesn't frighten me at any time.
ದೇವರು ನನಗೆ ಯಾವತ್ತೂ ಭಯಪಡಿಸಿಲ್ಲ.
But I weep when I think of his love for me
ಆತನ ಪ್ರೀತಿಯನ್ನು ನಾನು ನೋಡಿದಾಗ ನಾನು ಅಳ್ತೀನಿ,
and when I think how much he has forgiven me and how he had to hang there only with an underwear
ಎಷ್ಟೊಂದು ನನ್ನ ಕ್ಷಮಿಸಿದ್ದಾನೆ ಅದನ್ನು ನೋಡಿದಾಗ. ಆ ಒಂದು ಒಳಗಿನ ವಸ್ತ್ರವನ್ನು ಹಾಕ್ಕೊಂಡು ಹಾಗೆ ಅಲ್ಲಿ ತೂಗಾಡ್ದೆನು.
and everybody laughing at him and forsaken by God and the devil all torturing him in his mind.
ಆತನನ್ನು ನೋಡಿ ಎಲ್ಲರೂ ನಗ್ತಾ ಇದ್ರು. ದೇವರಿಂದ ತಿರಸ್ಕಾರಕ್ಕೆ ಒಳಗಾಗಿದ್ದನು. ಸೈತಾನನು ಆತನ ಮನಸ್ಸಿನಲ್ಲಿ ಕಷ್ಟ ಕೊಡ್ತಾ ಇದ್ದನು.
And it was all for me.
ಅದೆಲ್ಲ ನನಗಾಗಿ,
Don't say for the world, say for me.
ಲೋಕಕ್ಕಾಗಿ ಅಲ್ಲ, ಅದು ನನಗಾಗಿ ಆತನು ಅನುಭವಿಸಿದ್ದು.
Not God loved the world, God loved me.
Low ದೇವರು ಲೋಕವನ್ನು ಪ್ರೀತಿಸಿದ್ರು ಅಲ್ಲ, ದೇವರು ನನ್ನನ್ನು ಪ್ರೀತಿಸಿದನು.
Then, then we realize it.
ಆವಾಗ ನಮಗೆ ಅದು ಅರ್ಥ ಆಗುತ್ತೆ.
And it is only so that we can be with him forever.
ಆದರೆ ಯಾಕೆ ಅಂದರೆ ಆತನ ಒಟ್ಟಿಗೆ ನಿತ್ಯತ್ವದಲ್ಲಿ ಇರಬೇಕು ಅಂತ.
So it says here, they will see his face.
ಆತನ ಮುಖವನ್ನು ನೋಡುವರು.
So when I see his face that day,
ಆವತ್ತು ನಾನು ಆ ಮುಖದರ್ಶನ ಮಾಡಿದಾಗ ನಾನು ನಂಬ್ತೀನಿ, ನನ್ನ ಮುಖ ಅಡ್ಡ ಬಿದ್ದು
I believe I will fall on my face and I'll weep and I'll weep and I'll weep for a long time.
ನಾನು ಆತನ ನೋಡಿ ಅಳ್ತೀನಿ, ಅಳ್ತಾ ಇರ್ತೀನಿ.
And then it says, he will wipe away the tears from my eyes
ಆವಾಗ ನನ್ನ ಕಣ್ಣೀರನ್ನು ಆತನು ಒರೆಸ್ತಾನೆ,
and he will embrace me.
ನನ್ನನ್ನು ಅಪ್ಕೊಳ್ತಾನೆ.
I believe that.
ನಾನು ನಂಬ್ತೇನೆ ಅದನ್ನು.
I want you to be there too.
ನೀವು ಅಲ್ಲಿರಬೇಕು ಅಂತ ನಾನು ಬಯಸ್ತೇನೆ.
But we got to love Jesus now for all that he did for us.
ಆತನು ಮಾಡಿದ್ದಕ್ಕೆಲ್ಲ ಆತನನ್ನು ಇವತ್ತು ನಾವು ಪ್ರೀತಿಸಬೇಕಾಗಿದೆ.
And when we think of how much he was willing to suffer for us,
ಆತನು ನನಗೆ ನಮಗಾಗಿ ಎಷ್ಟು ಕಷ್ಟಪಟ್ಟನು ಅನ್ನೋದು ಯೋಚನೆ ಮಾಡುವಾಗ, ಯಾಕೆ ಅವನು ಕಷ್ಟಪಟ್ಟನು?
we say, why did he suffer? Because of my sin.
ನನ್ನ ಪಾಪಗಳಿಗಾಗಿ.
That's why he called him my God, my God. He didn't call him Father.
ಅದಕ್ಕಾಗಿ ಅವನು ತಂದೆಯೇ ತಂದೆಯೇ ನನ್ನ ತಂದೆಯೇ ಅಂತ ಕರೆದನು.
Because he was not standing before his Father then, he was standing before the judge of the universe.
ಆತನು ತಂದೆಯ ಮುಂದೆ ನಿಂತ್ಕೊಂಡಿರಲಿಲ್ಲ ಅವತ್ತು, ಈ ಲೋಕದ ನ್ಯಾಯ ಸ್ಥಾನದ ಮುಂದೆ ನಿಂತ್ಕೊಂಡಿದ್ದನು.
And the judge of the universe says, you have to be punished for Zac Poonen's sin.
ಆ ಒಂದು ನ್ಯಾಯ ಏನು ಹೇಳ್ತು ಅಂದರೆ, ಝಾಕ್ ಪೂನನ ಪಾಪಕ್ಕಾಗಿ ನೀನು ತೀರ್ಮಾನಕ್ಕೆ ಒಳಗಾಗಬೇಕು, ಶಿಕ್ಷೆಗೆ ಒಳಗಾಗಬೇಕು ಅಂತ.
So that Zac Poonen doesn't go to hell, you got to go to hell.
Zac ಪೂನನ್ನು ಅವ್ರು ನರಕಕ್ಕೆ ಹೋಗೋದಿಲ್ಲ, ನೀನು ನರಕಕ್ಕೆ ಹೋಗ್ಬೇಕು.
So Jesus says, okay.
ಯೇಸು ಸ್ವಾಮಿ ಹೇಳಿದ್ರು ಸರಿ ಅಂತ ಅಂದ್ಬಿಟ್ಟು.
And in three hours, the concentrated punishment of eternity he suffered.
ಆ ಶ ನಿತ್ಯತ್ವದ ಎಲ್ಲ ಒಂದು ಆ ಒಂದು ಶಿಕ್ಷೆಯು ಅವರ ಮೇಲೆ ಬಂತು ಆ ಸಮಯದಲ್ಲಿ.
And then he said, it is finished.
ನಂತರ ಅವರು ಇದು ಮುಗಿಯಿತು ಅಂತ ಹೇಳಿದರು.
The punishment is over.
ಆ ಶಿಕ್ಷೆ ಮುಗಿಯಿತು.
And then he looked up and he didn't call him God. He said, Father, I commend my spirit to you.
ಆವಾಗ ಮೇಲೆ ನೋಡಿ, ಆವಾಗ ದೇವರೇ ಅಂತ ಕರೀಲಿಲ್ಲ, ತಂದೆಯೇ ನನ್ನ ಆತ್ಮವನ್ನು ನಿನಗೆ ಒಪ್ಪಿಸ್ತೀನಿ ಅಂತ.
That's how I know this punishment is finished.
ಹಾಗೆ ನನಗೆ ಗೊತ್ತಾಗುತ್ತೆ ಆ ಶಿಕ್ಷೆ ಮುಗಿದಿದೆ.
The punishment started when he called him my God, my God.
ಶಿಕ್ಷೆ ಯಾವಾಗ ಪ್ರಾರಂಭವಾಯಿತು? ನನ್ನ ದೇವರೇ ನನ್ನ ದೇವರೇ ಅಂತ ಕರೆದಾಗ.
Three hours later, when he said, Father, I'm putting my spirit in hand, I know punishment is over.
ಮೂರು ಗಂಟೆಗಳ ನಂತರ ತಂದೆಯೇ ನನ್ನ ಆತ್ಮವನ್ನು ನಿನಗೆ ಒಪ್ಪಿಸ್ತೇನೆ ಅನ್ನುವಾಗ ಅದು ಶಿಕ್ಷೆ ಮುಗಿಯಿತು.
That's, that's how I know I won't, I won't get any punishment.
ಆ ಹಾಗೆ ಆದ್ದರಿಂದ ನನಗೆ ಗೊತ್ತಾಗುತ್ತೆ ನನಗೆ ಶಿಕ್ಷೆ ಸಿಗೋದಿಲ್ಲ ಅಂತ.
It's like if you have a debt of hundred crores of rupees
ನೂರು ಕೋಟಿ ರೂಪಾಯಿ ನಿಮಗೆ ಒಂದು ಸಾಲ ಇರುತ್ತೆ ಅಂದ್ಕೊಳ್ಳೋಣ.
and somebody who loves you goes and pays your bill and gives you the receipt.
ನಿಮ್ಮನ್ನು ಪ್ರೀತಿಸುವಂಥವ್ರು ಯಾರೋ ಅದನ್ನೆಲ್ಲ ಕಟ್ಟಿಬಿಟ್ಟು ಅದರ ಒಂದು ರಸೀದಿಯನ್ನು ನಿಮಗೆ ಕೊಡ್ತಾರೆ.
You say, hey, this man loves me so much, he's paid my hundred crore debt and I'm free.
ಅದನ್ನು ನೋಡಿದಾಗ ನಿಮಗೆ ಅನಿಸುತ್ತೆ, ಓ ಈತ ನನ್ನನ್ನು ಬಹಳವಾಗಿ ಪ್ರೀತಿಸಿದಾನೆ, ನನ್ನ ನೂರು ಕೋಟಿ ರೂಪಾಯಿನ ಅವನು ಕಟ್ಟಿದ್ದಾನೆ ಅಂತ ನಿಮ್ಗೆ ಗೊತ್ತಾಗುತ್ತೆ.
I don't have to go to jail now.
ನಾನಿವಾಗ ಜೈಲಿಗೆ ಹೋಗುವಂಥ ಪರಿಸ್ಥಿತಿ ಇಲ್ಲ.
How, how grateful you'll be to the man.
ಆ ವ್ಯಕ್ತಿಗೆ ನೀವು ಎಷ್ಟೊಂದು ಕೃತಜ್ಞರಾಗಿರ್ತೀರ.
You won't just say one thank you and forget it.
ನೀವು ಬರೀ ಒಂದು ಕೃತಜ್ಞತೆ ಅಂತ ಹೇಳಿ ಸುಮ್ಮನೆ ಇರೋದಿಲ್ಲ.
Whenever you get a chance, you'll go and thank him and say, I'll do anything for you.
ನೀವು ಯಾವಾಗ ಸಮಯ ಸಿಗುತ್ತೆ ಆವಾಗೆಲ್ಲ ಆತನಿಗೆ ಕೃತಜ್ಞರಾಗಿರ್ತೀರ ಮತ್ತು ಏನು ಬೇಕಾದರೂ ಮಾಡಲಿಕ್ಕೆ ತಯಾರಿರ್ತೀರ ಆತನಿಗಾಗಿ.
That's, that's why I serve the Lord.
ಅದಕ್ಕಾಗಿ ನಾನು ಕೃ ಕರ್ತನ ಸೇವೆ ಮಾಡ್ತೀನಿ.
That's why I've served the Lord for sixty years now.
ಅರವತ್ತು ವರ್ಷಗಳ ಕಾಲ ಕರ್ತನ ಸೇವೆ ಅದಕ್ಕಾಗಿ ಮಾಡ್ತೀನಿ.
That's why I said I'll never live for myself.
ನನಗಾಗಿ ನಾನು ಯಾವತ್ತೂ ಜೀವಿಸೋದಿಲ್ಲ ಅಂತ ಹೇಳ್ತೀನಿ.
I'll live for one who died for me.
ನಾನು ನನಗೆ ನನಗಾಗಿ ಸತ್ತಾತನ ಸತ್ತು ಎದ್ದು ಬಂದಾತನಿಗಾಗಿ ಜೀವಿಸ್ತೀನಿ.
And that's, and that's the only reason why I say, Lord, please give me some more years of health so that I can serve you some more.
ಅದಕ್ಕಾಗಿ ನಾನು ಇನ್ನೂ ಕೆಲವು ವರ್ಷಗಳು ನನಗೆ ಆರೋಗ್ಯ ಕೊಡು ಸ್ವಾಮಿ, ಇನ್ನೂ ಹೆಚ್ಚಾಗಿ ನಿನ್ನ ಸೇವೆ ಮಾಡ್ತೀನಿ ಅಂತ ಹೇಳ್ತೀನಿ.
Because you're the, I owe you so much for what you have paid for me.
ನಾನು ನೀನು ಕೊಟ್ಟಂಥದಕ್ಕೆ ಎಷ್ಟೊಂದು ನಾನು ಸಾಲಗಾರನಾಗಿದ್ದೇನೆ ಅಂತ ಹೇಳ್ತೀನಿ.
So when you feel like that, when you realize how much He loved you,
ನೀವು ಆ ಥರ ಅಂದ್ಕೊಂಡಾಗ, ನೀವು ಅದು ಎಷ್ಟೊಂದು ಪ್ರೀತಿಸಿದ್ದಾನೆ ಅಂತ ತಿಳ್ಕೊಂಡಾಗ,
you will never ever feel, I have done enough.
ನೀವು ಯಾವತ್ತೂ ನಾನು ಹೆಚ್ಚು ಮಾಡಿದ್ದೀನಿ ಅಂತ ಅಂದ್ಕೊಳ್ಳೋದೇ ಇಲ್ಲ.
I don't feel like that.
ನಾನು ಯಾವತ್ತೂ ಹಾಗೆ ಅಂದ್ಕೊಳ್ಳೋದಿಲ್ಲ.
People say, oh, Brother Zac, you served the Lord for so long.
ನೀವು ಹೇಳ್ಬೋದು, ಸಹೋದರ Zac ಬಹಳ ವರ್ಷ ಸೇವೆಗಳು ಮಾಡಿದಿರಿ ನೀವು, ನೀವು ವರ್ಷಗಳನ್ನು ಲೆಕ್ಕ ಮಾಡ್ತೀರ.
No. You count in terms of years. I count in terms of the love Jesus had for me.
ಕ್ರಿಸ್ತನ ಪ್ರೀತಿ ನನ್ನ ಮೇಲಿತ್ತು ಎಷ್ಟಿದೆಯೋ ಅದನ್ನು ತೂಕ ಮಾಡ್ತೀನಿ ನಾನು.
It's, it's like an ocean.
ಅದು ಒಂದು ಸಮುದ್ರದಂತೆ.
And what I've given back is one or two drops.
ನಾನು ಕೊಟ್ಟಿರೋದು ಒಂದು ಎರಡು ತೊಟ್ಟು ಮಾತ್ರ.
I say, Lord, I'm willing to suffer anything for your name's sake.
ನಿನ್ನ ಹೆಸರಿಗಾಗಿ ನಾನು ಏನಾದರೂ ಅನುಭವಿಸೋಕ್ಕೆ ತಯಾರಿದ್ದೀನಿ Swami.
I, I never want to let you down by anything I do.
ನಾನು ಏನೇ ಮಾಡೋದ್ರ ಮುಖಾಂತರ ನಿನಗೆ ಅವಮಾನವನ್ನು ಮಾಡೋದಿಲ್ಲ ಸ್ವಾಮಿ.
I don't want the devil to come and get any place in my heart. My heart is completely for you.
ನನ್ನ ಹೃದಯ ಪೂರ್ಣವಾಗಿ ನಿನ್ನದು. ಸೈತಾನನು ಯಾವುದೇ ರೀತಿಯಲ್ಲಿ ನನ್ನಲ್ಲಿ ಬಂದು ಬಂದರೂ ಅವಕಾಶ ಕೊಡೋದಿಲ್ಲ.
It's